ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಈಗ ಚಿಕಿತ್ಸೆ ನೀಡುವ ಅಗತ್ಯ ಇಲ್ಲ. ಅವರು ವಿಶ್ರಾಂತಿ ಪಡೆದು ಮತ್ತೆ ಜನಸೇವೆಗೆ ಮರಳಲಿದ್ದಾರೆ ಎಂದು ಹರಿಹರದ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಪೀಠಾಧ್ಯಕ್ಷ ಶ್ರೀ ವಚನಾನಂದ ಸ್ವಾಮೀಜಿ ಹೇಳಿದರು. ಬುಧವಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಆರೋಗ್ಯ ವಿಚಾರಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜನಪ್ರಿಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತದಲ್ಲಿ ಅವರಿಗೆ ಗಾಯವಾಗಿದೆ. ಅವರಿಗೆ ಬೆನ್ನುಹುರಿ ಗಾಯವಾಗಿದೆ. ಅವರೊಂದಿಗೆ ಹತ್ತು ನಿಮಿಷ ಮಾತನಾಡಿರುವೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಧೈರ್ಯವಂತರು. ಅವರಿಗೆ ದೇವರ ಆಶೀರ್ವಾದ ಏನು ಆಗಿಲ್ಲ. ಕಾರು ನೋಡಿದರೆ ಏನಾಗಿದೆ ಎಂಬ ಭಯ ಆಗಿತ್ತು. ಇವಾಗ ಆರೋಗ್ಯವಾಗಿದ್ದಾರೆ ಎಂದರು.
ನಮಗೆ ಭಾಳ ಖೇದ ಆಯಿತು ಈ ರೀತಿ ಆಗಿರೋದು. ವಿಶೇಷವಾಗಿ ಸ್ಪೈನಲ್ ಕಾರ್ಡ್ ಆಗಿರೋದ್ರಿಂದ ಅವ್ರಿಗೆ ಬೇಕಾಗಿರೋದು ಟ್ರೀಟ್ಮೆಂಟ್ ಅಲ್ಲ, ಅವ್ರಿಗೆ ಬೇಕಾಗಿರೋದು ಈಗ ರೆಸ್ಟ್. ಅಂದ್ರೆ ಅಂಥದ್ದೇನು ಮೇಜರು ಆ ಕಾರವನ್ನು ನೀವು ನೋಡಿದರೆ ಭಾಳ ಗಂಭೀರವಾಗಿರೋ ಗಾಯ ಆಗಿರ್ಬೋದು ಅಂತ ನಾವು ಭಾವಿಸಿದ್ದೀವಿ. ಆದರೆ ಅಂಥದ್ದು ಯಾವುದೇ ಆಗಿರೋದು ಅದು ಭಗವಂತನ ಮತ್ತು ಚೆನ್ನಮ್ಮನ ಆಶೀರ್ವಾದ ಅಂತ ನಾವು ಹರನ ಮತ್ತು ಚೆನ್ನಮ್ಮನ ಆಶೀರ್ವಾದ ಅಂತ ಭಾವಿಸ್ತೇವೆ. ಈ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗಿರೋದಂದ್ರೆ ಒಂದು ತಿಂಗಳು ಸರಿಯಾದ ಬೆಡ್ ರೆಸ್ಟ್, ಕರೆಕ್ಟಾಗಿ ಅವ್ರು ಬೆಡ್ ರೆಸ್ಟ್ ತೊಗೊಂಡ್ರಂತಂದ್ರೆ ಟ್ರೀಟ್ಮೆಂಟನ್ನು ಇಂಥ ಫ್ರ್ಯಾಕ್ಚರ್ಗಳಾದಂಥ ಸಂದರ್ಭದಲ್ಲಿ ಯೋಗ ಇವ್ಯಾವುದು ವರ್ಕೌಟ್ ಆಗಲ್ಲ. ಅಲ್ಲಿ ಆಗಬೇಕಾಗಿರೋದು ಅಂತ ಏನಂತಂದ್ರೆ ವೈದ್ಯರು ಹೇಳಿದಾಗೆ ಮೆಡಿಕಲ್ ಸೈನ್ಸ್ ಪ್ರಕಾರ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ, ರೆಸ್ಟ್ ತಗೋಬೇಕು. ರೆಸ್ಟ್ ತೊಗೊಂಡಾದ್ಮೇಲೆ ಮುಂದೆ ಸ್ಲೋ ಮತ್ತು ಸ್ಟಡಿ ಆಗುವಾಗ ಆ ಸಂದರ್ಭದಲ್ಲಿ ಆಸನಗಳು, ಪ್ರಾಣಾಯಾಮಗಳು ಸಹಾಯಕ್ಕೆ ಬರ್ತವೆ.
ಇಂತಹ ಸಂದರ್ಭಗಳಲ್ಲಿ ಯೋಗ, ಪ್ರಾಣಾಯಾಮ ಪ್ರಯೋಜನಕ್ಕೆ ಬರುವುದಿಲ್ಲ. ಸಚಿವರಿಗೆ ಈಗ ಬೇಕಿರೋದು ಮೆಡಿಕಲ್ ಸೈನ್ಸ್ ಚಿಕಿತ್ಸೆ ಎಂದರು. Vinod Kolkar, K N N Kannada news, Belagavi.